Hello everyone, welcome back to another vlog.
ಎಲ್ಲ ಅಕ್ಕಿ ಹಿಟ್ಟೆಲ್ಲ ಆಗಿದೆ ಇದರಲ್ಲಿ.
ಹ್ಞೂ.
ಏನೇನು ಹಾಕಿದ್ದೀರಾ?
ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ, ಕ್ಯಾರೆಟು, ಈರುಳ್ಳಿ, ಜೀರಿಗೆ, ಸಣ್ಣಕಾಳು.
ಹ್ಞೂ. ಹ್ಞೂ. ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಕರಿಬೇವು ಎಲ್ಲ ಸಣ್ಣಕ್ಕೆ ಎಳೆದು.
ಹ್ಞೂ. ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು.
ಆಗತ್ತಾ ಲಿಖಿತ?
ಹ್ಞೂ.
ಇನ್ನೊಂದು ಸ್ವಲ್ಪ ಹಾಕೋಬೇಕು. ಸಾಕಾ?
ಹಸಿಮೆಣಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ ಹಾಕಿ.
ಹಾಕಲ್ಲ ಅಲ್ಲ, ನಾವು ಹಾಕಲ್ಲ ಬಿಟ್ಟ.
ಹ್ಞೂ, ನಾವು ರೊಟ್ಟಿ ತಾಲಿಪೀಠ ಬೇರೆ,
ತಾಲಿಪಟ್ಟು ಅಂದರೆ ತಾಲಿಪಟ್ಟು ಬೇರೆ ಅಂತೆ ನಾವೆಲ್ಲ.
ತಾಲಿಪೀಠ ಬೇರೆ, ಬಾಂಡ್ಲಿ ರೊಟ್ಟಿ ಬೇರೆ.
ಅನ್ನ ಹಾಕಿದ.
ಹೌದಾ?
ಇದು ಬಾಂಡ್ಲೆ ರೊಟ್ಟಿ ಇದು. ಈ ತಾಲಿಪಟ್ಟು ಅಂದರೆ ಇದ್ರ ಮೇಲೆ ಇದಕ್ಕೆ ಅರಿಶಿನ ಎಲ್ಲ ಹಾಕಿ ಮಾಡೋದು ತಾಲಿಪಟ್ಟು.
ಹಾಂ, ತಾಲಿಪಟ್ಟು ಅಂದರೆ ಏನಿಲ್ಲ. ಮಸಾಲೆ.
ಕಲರ್ ಒಂಥರ ಡಾರ್ಕ್ ಕಲರ್ ಇರುತ್ತೆ, ವೈಟ್
ಕಲರ್.
ಡಾರ್ಕ್ ಕಲರ್ ಇರುತ್ತೆ, ಕಲರ್ ಕಲರ್ ಇರುತ್ತೆ.
ವೈಟ್ ಇರಲ್ಲ.
ಅಪ್ಪ, ಅದು ಇಷ್ಟನೇ ಆಗಲ್ಲ. ನಾನು ರೊಟ್ಟಿ ಚಟ್ನಿಗೆ
ಬಿಟ್ರೆ ಖುಷಿ. ರೊಟ್ಟಿ ಚರಿತುಗೆ.
ನಾನು ಚಟ್ನಿ ಹಾಕಿದ್ದು ಆ ಥರ ಮಾಡಿದ್ರೆ ನೋಡು.
ಆತ ನೋಡ್ರಿ, ಹಿಂಗೆ ಯಾವ ಅಂಚಲ್ಲಿ ಬೇಕಾದರೂ ತಟ್ಬೋದು. ಅಂದರೆ ಹೀಟ್ ಇದ್ದಾಗ ತಟ್ಟಬಾರ್ದು, ತಣ್ಣಗೆ ಮಾಡಿಕೊಂಡು ತಟ್ಬೋದು.
ಹ್ಞೂ.
ನಾನು ಇದನ್ನೇನು ಮಾಡ್ತೀನಿ, ಅಲ್ಲಿ ಹೋಗಿ ಕೊಳಾಯಲ್ಲಿ ನೀರು ಹಿಡಿದು ಹಿಡಿದು ಉಲ್ಟಾ ಹಿಡಿಬೇಕು.
ಉಲ್ಟಾ ಇಡಬೇಕು, ಸೀದಾ ಅಲ್ಲ. ಸೀದಾ ಇಟ್ಟರೆ ಎಣ್ಣೆ ಅದೆಲ್ಲ ಹೋಗುತ್ತಲ್ಲ.
ಎಣ್ಣೆ ಜಿಡ್ಡೆಲ್ಲ ಹೋಗ್ಬಿಡುತ್ತೆ ಗಲೀಜು.
ತುಮಕೂರಿಂದ ಬಂದಮೇಲೆ ಅಪ್ಪ ನಮಗೆಲ್ಲ ಇಷ್ಟ ಅಂತ ತಾಳಿಪಟ್ಟು ಮಾಡಿಸ್ಕೊಳ್ಳಿ ಅಂಥೇಳಿ ಎಲ್ಲ ಐಟಮ್ಸ್ ತಂದು ಕೊಟ್ಟಿದ್ರು. ಸೊ ಲಿಖಿತ ತಾಳಿಪಟ್ಟು ಮಾಡ್ತಿದ್ದಾರೆ.
ನಾಲ್ಕು ತವ.
ಹ್ಞೂ, ಇದು ಹಂಗೆ.
ಅಂದರೆ ನಾವು ಹೋದರೆ ಪ್ರತಿದಿನವೂ ಹಬ್ಬದ ಊಟ ಥರನೇ ಏನಾದರೂ ಒಂದು ಸ್ಪೆಷಲ್ ಮಾಡಿಸ್ತಾನೆ ಇರ್ತಾರೆ, ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ ಹಾಗೆ.
ಚೆನ್ನಾಗಿದೆಯಾ ಬಿಟ್ಟು?
ಬಾಂಡ್ಲಿ ರೊಟ್ಟಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಅದ್ರ ಜೊತೆ ಶೇಂಗಾ ಬೀಜದ ಚಟ್ನಿ ಕೂಡ ಮಾಡಿದರು. ಮಧ್ಯಾಹ್ನದ ಊಟಕ್ಕೆ ಸಾರು ಮಾಡಿಟ್ಟು ಈಗ ಮುದ್ದೆ ಮಾಡ್ತಿದ್ದಾರೆ ಲಿಖಿತ. ಇವರು ನಮ್ಮನೆ ಹೌಸ್ ಹೆಲ್ಪು. ಅಮ್ಮಂಗೆ ಅಡುಗೆ ಕೆಲಸದಲ್ಲಿ ಹಾಗೆ ಮನೆ ಕ್ಲೀನಿಂಗ್ ಕೆಲಸದಲ್ಲೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ. ನೆಕ್ಸ್ಟ್ ಡೇಗೂ ಕೂಡ ಏನಾದರೂ ಸ್ಪೆಷಲ್ ಮಾಡಿ ಅಂತ ಹೇಳಿದರು. ಹಾಗೆ ನಾವಷ್ಟೇ ಮಾಡ್ಕೊಂಡು ತಿನ್ನೋದಕ್ಕಿಂತ ನಮ್ಮ ಕ್ಲೋಸ್ family ರಿಲೇಟಿವ್ಸು, ಅಂದರೆ ಲಾಸ್ಟ್ ಇಯರ್ ಮದುವೆ ಆಯ್ತಲ್ಲ ನನ್ನ ಚಿಕ್ಕಪ್ಪನ ಮಗ, ಅವ್ರ ಫ್ಯಾಮಿಲಿಗೆಲ್ಲ ಇನ್ವೈಟ್ ಮಾಡೋಣ, ಗೆಟ್ ಟುಗೆದರ್ ಆದಾಗ ಆಗುತ್ತೆ, ಹಾಗೆ ಒಂದು ಡಿನ್ನರ್ ಪಾರ್ಟಿ ಮಾಡಿದಾಗ ಆಗುತ್ತೆ ಅಂತ ಹೇಳಿ ಅಪ್ಪಾಜಿ ಚಿಕನ್ ಮಟನ್ ಎಲ್ಲ ತಂದುಕೊಟ್ಟು ಏನೇನು ಐಟಮ್ಸ್ ಬೇಕೋ ಹೇಳಿ ಎಲ್ಲ ತಂದುಕೊಡ್ತೀನಿ, ಆರಾಮಾಗಿ ಮಾಡಿ. ನಾನು charithಗೂ ಕೂಡ ಆಟ ಆಡಿಸ್ತಾ ಇರ್ತೀನಿ, ನಿಮ್ಗೆ ಅವನೇನು ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳಿದರು. ಸೊ ನಾನು ಚಿಕನ್ನಿಗೆ ಮ್ಯಾರಿನೇಷನ್ಗೆ ಅಂತ ಸ್ವಲ್ಪ ಸಾಲ್ಟು ಮತ್ತು ಅರಿಶಿನದ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪುಡಿ, ಸ್ವಲ್ಪ ಮೊಸರು, ಇದನ್ನೆಲ್ಲ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿಡ್ತಾ ಇದ್ದೀನಿ. ಇದರಲ್ಲಿ ನಾನು ಗ್ರಿಲ್ಡ್ ಚಿಕನ್ ಟೈಪು ತವಾ ಮೇಲೆ ಜಸ್ಟ್ ಫ್ರೈ ಮಾಡಿ ಕೊಡೋಣ ಅವ್ರು ಬಂದ ತಕ್ಷಣ ಅಂತ ಹೇಳಿ ಈಗಲೇ ಮ್ಯಾರಿನೇಟ್ ಮಾಡಿರ್ತಿದ್ದೀನಿ. ಇದು ಎಷ್ಟೊತ್ತು ಜಾಸ್ತಿ ಮ್ಯಾರಿನೇಟ್ ಆಗುತ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾವು ಇನ್ನೇನು ಫ್ರೈ ಮಾಡ್ತಿದ್ದೀವಿ ಅನ್ನೋಕ್ಕೂ ಮುಂಚೆ ಸ್ವಲ್ಪ ಲೆಮನ್ ಜ್ಯೂಸ್ ಇದ್ರಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ವೈಟ್ ಸಾಸ್ ಮತ್ತು ಗ್ರೀನ್ ಚಟ್ನಿ ಏನು ಕೊಡ್ತಾರೆ ರೆಸ್ಟೋರೆಂಟಲ್ಲೆಲ್ಲ, ಅದು ಕಾಂಬಿನೇಷನ್ ಬೆಸ್ಟು. ಸೊ ಅದನ್ನು ಕೂಡ ಇವತ್ತು ಮಾಡಿಡ್ತಾ ಇದ್ದೀನಿ ನಾನು.
ಅಮ್ಮ ಇವತ್ತು ನೀನು ಪಾಯಸ ಮತ್ತು ಗ್ರಿಲ್ಡ್ ಚಿಕನ್ ಥರ ಐಟಮ್ ನೋಡ್ಕೊ, ನಾನು ಚಿಕನ್ದು ಗ್ರೀನ್ ಮಸಾಲ ಮತ್ತು ಮಟನ್ನಿಂದು ರೆಡ್ ಸಾಂಬಾರು ಎಲ್ಲ ಮಾಡ್ತೀನಿ ಅಂತ ಹೇಳಿದರು. ಸೊ ನಾನು ಪಾಯಸ ಕೂಡ ಮಾಡಿ ಇಟ್ಬಿಟ್ಟಿದ್ದೆ ಫ್ರಿಡ್ಜಲ್ಲಿ, ಅದು ಕೋಲ್ಡ್ ತಿಂದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಇದನ್ನು ಕೂಡ ಮ್ಯಾರಿನೇಟ್ ಮಾಡಿ ಫ್ರಿಡ್ಜಲ್ಲಿ ಇಟ್ಬಿಟ್ಟೆ. ಅಮ್ಮ ಅಷ್ಟರಲ್ಲಿ ಚಿಕನ್ ಗ್ರೀನ್ ಮಸಾಲಾಗೆ ಎಲ್ಲ ರೆಡಿ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಪ್ಪಾಜಿ ಇದೆಲ್ಲ ಆಗೋವರೆಗೂ ಫುಲ್ ಎನರ್ಜೆಟಿಕ್ ಆಗೇ ಇದ್ದರು. ಪಾರ್ಟಿ ದಿನವೂ ಕೂಡ ಅಷ್ಟೇ, ಎಲ್ಲರ ಜೊತೆ ಫುಲ್ ಖುಷಿಯಾಗೇ ಇದ್ದರು. ಅವತ್ತು ನಮ್ಮ ಸಬ್ಸ್ಕ್ರೈಬರ್ ಕೂಡ ಬಂದಿದ್ದರು ನಮ್ಮ ಮನೆಗೆ ಒಬ್ಬರು, ತುಂಬ ಖುಷಿಪಟ್ಟರು. ನನಗೆ ನಿಮ್ಮ ಮನೇಲಿ ಫೇವ್ರೆಟ್ ಪರ್ಸನ್ ಅಂದರೆ ನಿಮ್ಮ ಅಪ್ಪಾಜಿನೇ, ನಂಗೆ ಅಷ್ಟಿಷ್ಟ ಅಂತೆಲ್ಲ ಹೇಳಿ ಅಷ್ಟು ಖುಷಿಯಿಂದ ಮಾತಾಡ್ಸ್ಕೊಂಡು ಹೋದರು. ನಾವು ಇದ್ದಕ್ಕಿದ್ದಂಗೆ ಮಾಡ್ತಾ ಮಾಡ್ತಾ ಯಾವುದಾದ್ರೂ ಐಟಮ್ ಮನೇಲಿಲ್ಲ, ನಾವು ಐಟಮ್ ಲಿಸ್ಟ್ ಕೊಡುವಾಗ ಯಾವುದಾದ್ರೂ ಮಿಸ್ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ಎಷ್ಟು ಸತಿ ಬೇಕಾದರೂ ಹೇಳಿ, ಯಾವ್ದು ಐಟಮ್ ಮಿಸ್ ಆದರೂ ಹೇಳಿ, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ. ಅವತ್ತು ಪಾಪ ಒಂದು 2-3 ಟೈಮ್ಸ್ ಕೂಡ ಹೋಗಿ ಒಂದು ಸಲ ಹಾಲು ಕಡಿಮೆ ಬಂತು ಪಾಯಸಕ್ಕೆ ಅಂತ ಅದು ತಂದು ಕೊಟ್ಟರು. ಆಮೇಲೆ ಇನ್ನೂ ಏನಾದರೂ ಬೇಕಾ ಅಂತ ಹೇಳಿ ಕೇಳಿ ಹೋಗಿ ತೊಗೊಂಡು ಬರ್ತಾಯಿದ್ರು. ಹಾಗೆ charith ಅವರು ಒಬ್ಬರು ಹೊರಗಡೆ ಆಟ ಆಡ್ತಾಯಿದ್ರು. ಅಮ್ಮ ಗ್ರೀನ್ ಚಿಕನ್ ಮಸಾಲ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಷ್ಟರಲ್ಲಿ ನಮಗೂ ಬಂದು ನಿಮಗೆ ಸುಸ್ತಾಗ್ತಿದ್ರೆ ಹೇಳಿ ಕಾಫಿ ಎಲ್ಲ ಮಾಡಿಕೊಡ್ತೀನಿ ಅಂತ ಕೇಳ್ತಿದ್ರು. ಅಮ್ಮನಿಗೆ 12 ಗಂಟೆ ಕಾಫಿ ಬೇಕೇ ಬೇಕು.
ಭಾಳ ದಿವಸ ಆಗೈತೆ, ಮಾಡಿಬಿಡ್ರಿ ಕಾಫಿ. ಅದೇ ಗೊತ್ತಾಗಲಿಲ್ಲ ನನಗೆ, ಪಪ್ಪನೂ ಅಂದರು ಬೇಗ ಲೈಟ್ ಆಫ್ ಮಾಡಿಬಿಟ್ಟೆ, ಅವನಿಗೆ ಬೇಜಾರಾಯಿತು, ಗೊತ್ತಾಗಲಿಲ್ಲ ನನಗೂ. ಮೊನ್ನೆ ಎಲ್ಲ ಹಂಗೆ ಮಾಡಿದ್ದೆ, ನಿನ್ನೆ ಯಾಕೆ ಹಂಗೆ ಮಾಡಿದ್ನು ಪಾಪ ಒದ್ಬಿಟ್ಟೆ, ಎಗ್ರುಬಿಟ್ಟ ಓ ಅಂತ ಸ್ಟಾರ್ಟ್.
ಎಂತ ಮಾಡ್ತಾರಂತ ಸುಮ್ಮನೆ ಗೊತ್ತಾಗುತ್ತೆ.
ಗೊತ್ತು, ಆದರೂ ಪಾಪ ಹಾಂ ನಮ್ಮ ತಲೆ ತೋರಿಸ್ಕೊಳ್ಳಲ್ಲ ಅದೇ ಅಂತೆ. ಬಿಸ್ಕೆಟ್ ಸಿಗ್ತಾರಿ ವಿಡಿಯೋದಲ್ಲಿ ಮಾತೆಲ್ಲ ಬರ್ತಾವ, ಅವೆಲ್ಲ ಡಿಲೀಟ್ ಮಾಡಿ. ಹ್ಞೂ
ಎಲ್ಲ ಇದಾವೆ ಕವರ್ ಆಗ್ತಿರೋದು ಎಲ್ಲ.
ರೀ, ಮೊನ್ನೆ ಯಾವುದೋ ಅರ್ಪಿತಾ ಚಿಕನ್ ಡ್ರೈ ಯಾವುದೋ ಮಾಡಿದಾಳಂತ್ರಿ. ಅಯ್ಯೇ ಯಪ್ಪ, ಒದ್ದಾಡಿ ಹೋಗಿರೋದಂತ್ರಿ. ಕಾರ್ತಿಗಂತೂ ಅರ್ಧ ಗಂಟೆ ಬಾಯಿನ ಮುಚ್ಚಿಲ್ಲಂತೆ.
ನನಗಂತೂ ಆ್ಯಕ್ಚುಲಿ ವ್ಲಾಗ್ ಮಾಡೋಕ್ಕೆ ಒಂಥರ ಮನಸ್ಸು ಬರಲ್ಲ, ಯಾಕಂದರೆ ಪ್ರತಿ ವೀಡಿಯೋ ಕೆಳಗೂ ಅಪ್ಪಾಜಿ ಯಾವಾಗಲೂ ಕಮೆಂಟ್ ಮಾಡಿರೋರು. ತಕ್ಷಣ ನೋಡೋಕ್ಕಾಗದಿದ್ರೂ ಮಲ್ಗೋಕ್ಕೂ ಮುಂಚೆ ಎಷ್ಟೇ ಲೇಟ್ ಆದರೂ ವೀಡಿಯೋ ನೋಡಿ ಎಲ್ಲರ ಕಮೆಂಟ್ಸು ಓದಿ ಅವರು ಕಮೆಂಟ್ನ ಮಾಡಿ ಆಮೇಲೆ ಮಲಗ್ತಿದ್ದಿದ್ದಂತೆ. ಅಮ್ಮ ಯಾವಾಗಲೂ ಹೇಳ್ತಿರ್ತಿದ್ರು, ನೀನು ವೀಡಿಯೋ ಒಂದು ಮಿಸ್ ಮಾಡಲ್ಲ, ನಾನೇ 5-5 ನಿಮಿಷ ನೋಡ್ತೀನಿ, ಅದು ಇದು ಕೆಲಸ ಅಂತ ಹೋಗ್ತಿರ್ತೀನಿ. ಅವ್ರು ಆ ಥರ ಬ್ಯುಸಿ ಇದ್ದರೆ ನೋಡೋಕ್ಕೆ ಹೋಗೋದಿಲ್ಲ, ಫ್ರೀಯಾಗಿ ಕೂತ್ಕೊಂಡು ಫುಲ್ ವೀಡಿಯೋ ನೋಡ್ತಾರೆ, ಎಲ್ಲ ಕಮೆಂಟ್ಸು ಓದಿ ಖುಷಿ ಪಡ್ತಿರ್ತಾರೆ ಅಂತ ಹೇಳ್ತಿರ್ತಿದ್ರು. ಈಗಲೂ ಅನ್ಸೋದೇ ಇಲ್ಲ ಅವರಿಲ್ಲ ಅಂತ. ಕಾರ್ತಿಕ್ ಕೂಡ ನನಗೆ ಹಂಗೆ ಧೈರ್ಯ ಹೇಳ್ತಿರ್ತಾರೆ, ಅವರಿಲ್ಲ ಅಂತ ಯಾಕೆ ಅನ್ಕೊತೀಯ, ಇದ್ದಾರೆ ಅಂತಲೇ ಅನ್ಕೋ, ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ.
ರೀಸೆಂಟಾಗಿ ವೋಲ್ಟೇಜ್ ವೇರಿಯೇಷನಿಂದ ನಮ್ಮ ಮನೇಲಿರೋ ಚಿಮ್ನಿ ಸೌಂಡ್ ಏನೋ ಬಂದು ಮದರ್ ಬೋರ್ಡೆಲ್ಲ ಹಾಳಾಗಿದೆ ಅಂಥೇಳಿ ರಿಪೇರಿಗೆಲ್ಲ ಕೊಟ್ಟಿದ್ದರು. ಅವ್ರು ರಿಪೇರಿ ಮಾಡೋಕ್ಕೆ ತುಂಬ ಲೇಟ್ ಆಗ್ತಿದೆ. ರಿಪೇರಿ ಆಗುತ್ತೋ ಇಲ್ವೋ ಹೇಳಿಬಿಡಿ ಕರೆಕ್ಟಾಗಿ ಅಂತ ಅಂದಾಗ, ರಿಪೇರಿ ಆಗಲ್ಲ ಮೇಡಮ್, ನೀವು ಬೇರೆದೇ ತೊಗೋಬೇಕು, ಇಲ್ಲ ಮದರ್ ಬೋರ್ಡೆಲ್ಲ ರೀಪ್ಲೇಸ್ ಮಾಡೋಕ್ಕೆ ತುಂಬ ಖರ್ಚಾಗುತ್ತೆ, ಆ ದುಡ್ಡಲ್ಲಿ ನೀವು ಹೊಸ ಚಿಮ್ನಿನೇ ತೊಗೋಬೋದು ಅಂತೆಲ್ಲ ಹೇಳಿದ್ದಕ್ಕೆ ಇವತ್ತು ನಾವು ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಘಾಟಾಗ್ತಿತ್ತು. ಬಟ್ ಚಿಮ್ನಿ ಹಾಕೋಣ ಅಂದರೆ ಚಿಮ್ನಿ ಇರಲಿಲ್ಲ. ನಾವು ಒದಾಡ್ತಿರೋದು ನೋಡಿ ಅಪ್ಪಾಜಿ ಇವತ್ತು ಡಿನ್ನರ್ ಪಾರ್ಟಿಯಲ್ಲಿ ಆಗೋಗಲಿ, ನಾಳೆ ಇಲ್ಲ ನಾಡಿದ್ದು ಹೋಗಿ ನೀವು ಯಾವುದಾದ್ರೂ ಚಿಮ್ನಿ ಸೆಲೆಕ್ಟ್ ಮಾಡಿ ಹೋಗಿ ಬುಕ್ ಮಾಡಿ ಬರೋಣ ಅಂತ ಹೇಳಿದರು. ನಾವು ಇಲ್ಲಿ ಗಿರಿಯಾಸು ಅದು ಇದು ಎಲ್ಲ ಕಡೆ ನೋಡೋಣ ಅಂತೆಲ್ಲ ಹೇಳಿ ಕಾಲ್ ಕೂಡ ಎಲ್ಲ ಮಾಡಿದ್ವಿ. ಅಪ್ಪಾಜಿ ಹೋಗೋ ಹಿಂದಿನ ದಿನ ನೈಟ್ ಹೋಗಿ ನಾವು ಹೋಗಿ ಬುಕ್ ಮಾಡಿ ಬಂದಿದ್ದು. ಅವರು ನೆಕ್ಸ್ಟ್ ಡೇನೇ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದರು. ಬಟ್ ಅವ್ರು ಬುಕ್ ಮಾಡಿದ್ದಷ್ಟೇ, ಡೆಲಿವರಿ ಬರೋದ್ರೊಳಗೂ ಕೂಡ ಅವ್ರು ಇರಲಿಲ್ಲ. ನಾನಾಗಲಿ ಅಮ್ಮ ಆಗಲಿ ಅಣ್ಣಾಗಲಿ ಏನು ಕೇಳಿದ್ರೂ ಅವ್ರು ಇಲ್ಲ ಅಂತಿರಲಿಲ್ಲ. ಯಾವಾಗಲೂ ಅಷ್ಟೇ, ಏನು ಕೇಳಿದ್ರು ನಾವು ಕೇಳೋಕ್ಕಿಂತ ಮುಂಚೆನೇ ಅರ್ಥ ಮಾಡ್ಕೊಂಡು ಕೊಡಿಸ್ಬಿಡೋರು. ನೀವೆಲ್ಲರೂ ಕೇಳ್ತಾ ಇದ್ರಲ್ಲ ಏನಾಯಿತು ಹೇಳಿ ಏನಾಯಿತು ಹೇಳಿ ಅಂತ. ಈ ಡಿನ್ನರ್ ಪಾರ್ಟಿ ಎಲ್ಲ ಆದಮೇಲೂ ಅಯ್ಯೋ ಹೆವಿ ಊಟ ಎಲ್ಲ ಮಾಡಿದ್ದೀವಿ, ನೆಕ್ಸ್ಟ್ ಡೇ ಏನಾದರೂ ಲೈಟಾಗಿ ಮಾಡೋಣ ಅಂದರೂ ಕೇಳಲಿಲ್ಲ. ನೆಕ್ಸ್ಟ್ ಡೇಗೆ ಒಬ್ಬಟ್ಟು ಮಾಡ್ಸೋಣ ಅಂತ ಹೇಳಿ ಮತ್ತು ಅರ್ಪಿತಾ ಅವ್ರು ಹೀಗೆ ಹೇಳ್ತಾ ಹೇಳ್ತಾ ಹೋಗ್ಬಿಡ್ತಾರೆ ಊರಿಗೆ, ಮತ್ತು ಐಟಮ್ಸ್ ಇದು ಮಾಡಿಕೊಡ್ಲಿಲ್ಲ ಅದು ಮಾಡಿಕೊಡ್ಲಿಲ್ಲ ಅಂತ ಬೇಜಾರಾಗುತ್ತೆ. ಅದಕ್ಕೆ ಅದನ್ನು ಮಿಕ್ಕಿರೋದು ಫ್ರಿಡ್ಜಲ್ಲಿ ಇಡಿ ಅಥವಾ ಯಾರಿಗಾದ್ರೂ ಕೊಡಿ. ಹೋಳಿಗೆ ಸಾರು ಎಲ್ಲ ಇಷ್ಟ ಅರ್ಪಿತಂಗೆ charithಗೆ ಎಲ್ಲ ತಿಂತಾರೆ ಅಂತೇಳಿ ಹೋಳಿಗೆ ಸಾರು ಕೂಡ ಮಾಡಿಸಿದ್ರು. ಅದನ್ನು ಎಲ್ಲ ತಿಂದ್ವಿ. ಆಮೇಲೆ ಆಂಟಿ ಪ್ರೇಮ ಆಂಟಿ ಸ್ವಾತಿ ಅವ್ರ ಅತ್ತೆ ಕಜ್ಜಾಯದ ಹಿಟ್ಟೆಲ್ಲ ಕಳಿಸಿದ್ರು, ಅದನ್ನು ಕೂಡ ಮಾಡಿದ್ದೆ ನಾನು. ಆದರೆ ಡೀಪ್ ಫ್ರೈಡು ನಾನು ತಿನ್ನೋದಿಲ್ಲ ಅಂತ ಹೇಳಿದ್ರು. ಅವ್ರು ಯಾವಾಗಲೂ ಅಷ್ಟೇ ಹೆಲ್ತ್ ಕಾನ್ಷಿಯಸ್ಸು, ನಿಮ್ಗೆ ಗೊತ್ತಿರೋ ಹಾಗೆ ಅವ್ರು ನಾನ್ ವೆಜ್ ತಿಂತಾ ಇರಲಿಲ್ಲ. ಅಷ್ಟು 12-15 ಇಯರ್ಸ್ ಆಯಿತು ಅನಿಸುತ್ತೆ ಅವ್ರು ತಿನ್ನೋದನ್ನು ಬಿಟ್ಟು. ಬಟ್ ನಮಗೆ ಯಾವಾಗಲೂ ಕೇಳೋಕ್ಕೂ ಮುಂಚೆನೇ ತಂದು ಕೊಟ್ಬಿಡೋರು, ಮಾಡ್ಕೊಂಡು ತಿನ್ನಿ ನೀವು, ನನಗೇನು ಬೇಜಾರಿಲ್ಲ ಅಂತ. ಯಾವತ್ತೂ ಅಷ್ಟೇ ಅವರು ಡೀಪ್ ಫ್ರೈಡು ಮತ್ತು ಶುಗರ್ ಇರೋ ಐಟಮ್ಸು, ಸ್ವೀಟ್ ಐಟಮ್ಸು ಎಲ್ಲ ಲಿಮಿಟಾಗೇ ತಿನ್ನೋರು, ಇಲ್ಲಾಂದರೆ ತಿನ್ನೋಕ್ಕೆ ಹೋಗ್ತಿರ್ಲಿಲ್ಲ. ಅಷ್ಟು ಹೆಲ್ದಿಯಾಗಿದ್ದಿದ್ದ ಪರ್ಸನ್ಗೆ ಯಾಕೆ ಹಿಂಗಾಯಿತು ಅಂತ ತುಂಬ ನೆನೆಸ್ಕೊಂಡ್ರೆ ಬೇಜಾರಾಗೋಗುತ್ತೆ. ಚಿಮ್ನಿ ಎಲ್ಲ ಬುಕ್ ಮಾಡಿ ನಾವು ಅಪ್ಪನ ಫ್ರೆಂಡ್ ಒಬ್ರದ್ದು ಮನೆ ಕೂಡ ನೋಡೋಣ ಅಂತ ಹೋಗಿದ್ವಿ. ನನಗೆ ಹೊಸ ಹೊಸ ಥರ ಮನೆಗಳು ನೋಡೋಕ್ಕೆ ಇಷ್ಟ. ಅವ್ರ ಮನೆ ತುಂಬ ಚೆನ್ನಾಗಿದೆ ಅಂತ ಅಣ್ಣ ಯಾವಾಗಲೂ ಹೇಳ್ತಿರ್ತಿದ್ದ ಅಂತ ಹೇಳಿದ ತಕ್ಷಣವೇ ಹೌದಾ ಕೇಳ್ಕೊ ಅವ್ರ ಮನೆ, ನನ್ನ ಹೋಗಿ ಬರೋಣಂತೆ ಎಲ್ಲಿ ಬರುತ್ತೆ ಅಂತೆಲ್ಲ ಹೇಳಿದ್ರು. ಆಮೇಲೆ ನಮ್ಗೆ ಗೊತ್ತು ಅವರು ಪರಿಚಯ ಇದ್ದಾರೆ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಎಲ್ಲ ಮನೆಯೆಲ್ಲ ನೋಡ್ಕೊಂಡು ಬಂದ್ವಿ. ಶೂಟಿಂಗ್ ಎಲ್ಲ ಮಾಡಬೇಕಿತ್ತು ಅಂತ ಹೇಳ್ತಾಯಿದ್ರು ಅಪ್ಪ ಅವ್ರ ಮುಂದೆ. ಆಮೇಲೆ ಅವರು ತಪ್ಪು ತಿಳ್ಕೊತಾರೋ ಏನೋ ಶೂಟಿಂಗ್ ಮಾಡಿದ್ರೆ ಅಂತೇಳಿ ನಾವು ಆಮೇಲೆ ನೈಟ್ ಕೂಡ ಆಗಿತ್ತು, ನೈಟ್ ಶೂಟ್ ಚೆನ್ನಾಗಿ ಬರಲ್ಲ, ಯಾವಾಗಾದರೂ ಡೇ ಟೈಮ್ ಬಂದು ಶೂಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ ಅವರಿಗೆ. ಅವರು ಕೂಡ ಸರಿ ಅಂತ ಹೇಳಿದ್ರು. ಅದಾದಮೇಲೆ ಬಂದು ಊಟ ಮಾಡಿದ್ವಿ. ಅವತ್ತು ಅಮ್ಮ ಮಸ್ಸೊಪ್ಪು ಅನ್ನ ಎಲ್ಲ ಮಾಡಿದರು.
ಅರ್ಪಿತಾ ಮಸ್ಸೊಪ್ಪು ಎಷ್ಟು ಟೇಸ್ಟಿಯಾಗಿದೆ ಅಲ್ವಾ ಇವತ್ತು, ನೀನು ಟೇಸ್ಟ್ ಮಾಡ್ದಾ ಅಂತ ಕೇಳಿದ್ರು. ನಾನು ಅಷ್ಟೇ ಜಾಸ್ತಿ ಜಾಸ್ತಿ ಸಾರು ಹಾಕ್ಕೊಂಡು ತಿಂದೆ, ತುಪ್ಪ ಹಾಕ್ಕೊಂಡು, ತುಂಬ ಟೇಸ್ಟಿಯಾಗಿತ್ತು ಇವತ್ತು ಅಂತೆಲ್ಲ ಮಾತಾಡಿದ್ವಿ. ಅದಾದಮೇಲೆ ನಿನಗೆ ಸೀತಾಫಲ ತಂದಿದ್ದೀನಿ, ಚರಿತಿಗೆ ಶೀತ ಆಗುತ್ತೆ ಅಂತ ನಾವು ಕೊಡ್ತಿರ್ಲಿಲ್ಲ, ಅದಕ್ಕೆ charith ಇಲ್ಲದೆ ಇದ್ದಾಗ ನೀನು ತಿನ್ನು, ನಿಂಗೆ ಇಷ್ಟ ಆಗುತ್ತೆ, ತುಂಬ ಸ್ವೀಟ್ ಇದೆ, ಯಾವುದಾದ್ರೂ ಎಕ್ಸ್ಟ್ರಾ ಜಾಸ್ತಿ ಹಣ್ಣಾಗಿದ್ರೆ ನಂಗೆ ಎತ್ತಿಟ್ಟಿರು, ನಾನು ನಾಳೆ ತಿಂತೀನಿ, ವೇಸ್ಟ್ ಮಾಡಬೇಡ, ನಾನು ನೀನು ಸೇರಿ ತಿನ್ನೋಣ ಅಂತೆಲ್ಲ ಹೇಳಿದರು. ಆಮೇಲೆ ಲೇಟಾಗಿ ಹೋಯ್ತು. ಅಪ್ಪಂಗೆ ನಂಗೆ ಯಾಕೋ ತುಂಬ ನಿದ್ದೆ ಬರ್ತಿದೆ ಅಂತ ಬಿಗ್ ಬಾಸ್ ಕೂಡ ಅವ್ರು daily ಫುಲ್ ನೋಡೇ ಮಲಗ್ತಿದ್ದಿದ್ದು. ಇನ್ನೊಂದು 10 ನಿಮಿಷ ಇದೆ ಅಂದಾಗೆ ಮಲ್ಗಕ್ಕೆ ಹೋಗೋಣ ಅಂತ ಹೇಳಿದ್ರು. ಚರಿತು ಯಾರ ಜೊತೆ ಮಲಗ್ತೀಯ ಅಂದಾಗ ಅವನು ಇನ್ನೂ ಯೋಚನೆ ಮಾಡ್ತಾಯಿದ್ದ. ಅವಾಗ ಇವತ್ತು ನೀನು ನನ್ನ ಜೊತೆಗೆ ಮಲ್ಕೊಳ್ಳಿ ಅಂತೇಳಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅವ್ನು ಹೋಗಿದ ತಕ್ಷಣ ಮಲಗಿಸಿದ್ರೆ ಬೇಜಾರು ಮಾಡ್ಕೊಂಡು ಮೇಲೆ ಹೋಗ್ಬಿಡ್ತಾನೆ ನನ್ನ ಹತ್ರ ಅಂತೇಳಿ ನಾನು ಮೇಲ್ಗಡೆ ರೂಮಲ್ಲಿ ಮಲಗೋದು. ಅವರು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಅವನಿಗೆ ಅದು ಇದು ಕತೆ ಹೇಳಿ ಸಾಂಗೆಲ್ಲ ಹೇಳಿ ಆಮೇಲೆ ಮಲಗಿಸ್ತಿದ್ದಿದ್ದು ಅಮ್ಮ. ಅಪ್ಪಂಗೆ ನಿದ್ದೆ ಬರ್ತಿತ್ತು ಅಂತ ಅವರು ತೂಗುಡಿಸ್ತಾ ತೂಗುಡಿಸ್ತಾನೆ ಆಟ ಆಡಿಸ್ತಿದ್ರಂತೆ. ಅದಕ್ಕೆ ಅಮ್ಮ ನಿಮ್ಗೆ ನಿದ್ದೆ ಬರ್ತಿದೆಯೇನೋ, ಬೆಳಗ್ಗಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು ಅಪ್ಪ, ಮಿಲ್ಲಲ್ಲೂ ಕೂಡ ಏನೋ ಕೆಲಸಗಳು ಮಾಡ್ತಾನೆ ಇರ್ತಾರೆ. ಈಗ ಅಣ್ಣ ತುಮಕೂರಲ್ಲಿ ಶಿಫ್ಟ್ ಆದಾಗಿಂದ ಅಂತೂ ಮಿಲ್ ಫುಲ್ಲು ಅಪ್ಪನೇ ನೋಡ್ಕೊತಿರೋದು. ಸೊ ಫುಲ್ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿರ್ತೀರ, ನೀವು ಮಲ್ಕೊಳ್ಳಿ, ನಾನು ಅವನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸಿ ಹಾಗೆ ಕತೆ ಹೇಳಿ ಮಲಗಿಸ್ತೀನಿ ಅಂತ ಹೇಳಿ ಆಮೇಲೆ ಅಪ್ಪ ಮಲ್ಕೊಂಡ್ಮೇಲೆ ಅಮ್ಮನೂ ಮಲಗಿದ್ದಾರೆ. ಅದಾದಮೇಲೆ ಅಮ್ಮಂಗೆ ಏನೂ ಗೊತ್ತಾಗಿಲ್ಲ, ಅಪ್ಪ ಏನು ಯಾರಿಗೂ ಏನೂ ಎಬ್ಸಿಲ್ಲ. ಬೆಳಗ್ಗೆ 5 ಗಂಟೆ ಟೈಮಲ್ಲಿ ಬಾತ್ರೂಮ್ಗೆ ಅಂತ ಎದ್ದಿದ್ದಾರೆ. ಎದ್ದಾಗ ನೋಡಿದ್ರೆ ಅಪ್ಪಾಜಿ ಕೂತ್ಕೊಂಡಿದ್ರಂತೆ. ಯಾಕ್ರಿ ನಿದ್ದೆ ಬರಲಿಲ್ವಾ, ಮಲಗಿಲ್ವಲ್ಲ ಇಷ್ಟೊತ್ತಾದರೂ ಅಂತ ಹೇಳಿದ್ರೆ, ಇಲ್ಲ ನಾನು ಮಲಗಿದ್ದೆ, ಯಾಕೋ ಮಧ್ಯರಾತ್ರಿಯಿಂದ ಎಚ್ಚರಾಗಿ ನಂಗೆ ನಿದ್ದೆನೇ ಬರ್ತಾಯಿಲ್ಲ, ಮಲ್ಗೋಕ್ಕಾಗ್ತಾಯಿಲ್ಲ, ಯಾಕೋ ಒಂಥರ ಅನ್ಕಂಫರ್ಟೇಬಲ್ ಆಗ್ತಾಯಿದೆ, ಮೋಸ್ಟ್ಲಿ ಕಫ ಕಟ್ಕೊಂಡಿದೆ ಅನಿಸುತ್ತೆ, ಕಫ ಹೊರಗೆ ಬಂದರೆ ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರಂತೆ. ಹೌದಾ ಅಂಥೇಳಿ ಅಮ್ಮ ವಾಶ್ರೂಮ್ಗೆಲ್ಲ ಹೋಗಿ ಬಂದು ಬಿಸಿ ನೀರು ಮಾಡಿಕೊಡು ನನಗೆ, ಸ್ವಲ್ಪ ಕಫ ಕರಗುತ್ತೆ ಅಂತ ಹೇಳಿದ್ರಂತೆ. ಅಮ್ಮ ಬಿಸಿ ನೀರು ಕೂಡ ಮಾಡಿಕೊಟ್ಟಿದ್ದಾರೆ. ಚರಿತಿಗೆ ಡಿಸ್ಟರ್ಬ್ ಆಗುತ್ತೆ ಅಂಥೇಳಿ ಆ ಕಡೆ ಹೋಗಿ ಕುಡಿಯೋಣ ಬಾ ಅಂಥೇಳಿ ಡೈನಿಂಗ್ ಹಾಲಲ್ಲೆಲ್ಲ ಕೂತ್ಕೊಂಡು ಬಿಸಿ ನೀರು ಕುಡ್ದಿದ್ದಾರೆ. ಅದಾದಮೇಲೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೆ ಯಾಕೋ ಇನ್ನೂ ಸ್ವಲ್ಪ ನನಗೆ ಕಫ ಕಟ್ಕೊಂಡಂಗೆ ಇದೆ ಅಂಥೇಳಿ ವಾಮಿಟೆಲ್ಲ ಮಾಡಿದ್ರಂತೆ. ಕಫ ತೆಗಿಯೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಷ್ಟೇ, ವಾಮಿಟ್ಟು ನನಗೇನು ಆಗಿಲ್ಲ. ಕೋಲ್ಡ್ ಪಾಯಸ ಇತ್ತು, ಅದನ್ನು ಸ್ವಲ್ಪ ತಿಂದಿದ್ರು. ನನಗೆ ಕೋಲ್ಡ್ ಪಾಯಸ ತಿಂದಿದ್ದಕ್ಕೆ ಕಫ ಆಗಿರ್ಬೋದೇನೋ ಅಷ್ಟೇ, ಬೇರೆ ಏನೂ ತೊಂದರೆ ಇಲ್ಲ ಅಂತಲೇ ಹೇಳ್ತಿದ್ರಂತೆ. ಅದಾದಮೇಲೂ ಸರಿ ಹೋಗಿಲ್ಲ ಅಂದಾಗ ಒಂಚೂರು ಕಷಾಯ ಮಾಡಿಕೊಡು, ಕಷಾಯ ಕುಡಿದ್ರೆ ಸರಿ ಹೋಗುತ್ತೆ, ಕಫ ಎಲ್ಲ ಕರಗುತ್ತೆ ಅಂತೇಳಿ ಕಷಾಯನೂ ಮಾಡಿಸ್ಕೊಂಡು ಕುಡ್ದಿದ್ದಾರೆ. ಅದಾದಮೇಲೆ ಓಕೆ, ಈಗ ಸ್ವಲ್ಪ ನನಗೆ ಮಲಗ್ಬೋದು ಅಂತ ಅನಿಸ್ತಾ ಇದೆ, ನಿದ್ದೆ ಮಾಡಿದ್ರೆ ಸರಿ ಹೋಗುತ್ತೆ, ನಂಗೆ ರಾತ್ರಿ ಸರಿಯಾಗಿ ನಿದ್ದೆ ಆಗಿಲ್ಲ, ಅದಕ್ಕೆ ನನಗೆ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿದೆ ಅಂತ ಹೇಳಿ ಮತ್ತೆ charith ಪಕ್ಕ ಹೋಗಿ ಮಲ್ಕೊಂಡ್ರಂತೆ. ಆಮೇಲೆ ಅಮ್ಮ ಮಾಮೂಲಿ ಬೆಳಗಿನ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಆರಾಮಾಗೆ ಮಾತಾಡ್ತಾ ಇದ್ದಾರೆ, ಆರಾಮಾಗಿ ಓಡಾಡ್ತಿದ್ದಾರೆ. ಎದೆ ನೋವ್ತಿದ್ಯಾ ಅಂತೆಲ್ಲ ಕೇಳಿದ್ರಂತೆ ಅಮ್ಮ, ಆದರೂ ನನಗೆ ಏನು ನೋವ್ತಿಲ್ಲ ಅಂದ್ರಂತೆ. ಆದ್ರೂ charith ಪಕ್ಕ ಹೋಗಿ ಮಲ್ಗಕ್ಕೆ ಟ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಎದ್ದು ಬಂದು ಯಾಕೋ ನನಗೆ ಮಲ್ಗಕ್ಕಾಗ್ತಿಲ್ಲ, ನನಗೆ ಸುಸ್ತಾಗ್ತಿದೆ, ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂತ ಹೇಳಿದ್ರಂತೆ. ಅಲ್ಲಿವರೆಗೂ ಇದೆಲ್ಲ ನಡೆದಿರೋದು ನನಗೇನು ಗೊತ್ತಿರಲಿಲ್ಲ. ನಾನು ಮೇಲ್ಗಡೆ ರೂಮಲ್ಲಿ ಮಲಗಿದ್ದೆ. ಆಮೇಲೆ ನನಗೆ ಕಾಲ್ ಮಾಡಿದ್ರು ಅಮ್ಮ, ಕೆಳಗಡೆ ಬಾ, charith ಒಬ್ಬನೇ ಮಲಗಿದ್ದಾನೆ, ನಾನು ಪಪ್ಪ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ, ಪಪ್ಪಂಗೆ ಯಾಕೋ ರಾತ್ರಿ ನಿದ್ದೆ ಬಂದಿಲ್ಲ ಅಂತೆ, ಕಫ ಕಟ್ಕೊಂಡಿದೆಯಂತೆ, ಅದಕ್ಕೆ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ನಾನು charith ಪಕ್ಕ ಬಂದು ಮಲ್ಕೊಂಡೆ. ನಿದ್ದೆ ಹೋಗಿರಲಿಲ್ಲ, ಬಟ್ ಅಪ್ಪ ಒಂದು ಸಲ ಫ್ರೆಶ್ ಆಗಿ ಬರ್ತೀನಿ ಅಂತ ಹೇಳಿ ಹೋಗಿ ಇನ್ನೊಂದು ಸಲ ವಾಮಿಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ನಾನು ಏನಾಯಿತು ಅಂತ ಅಂದಾಗ ಕಫ ಕಟ್ಕೊಂಡಿರೋದಕ್ಕೆ ಕಫ ತೆಗಿಯೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಆಮೇಲೆ ರೆಡಿ ಆಗ್ತಾಯಿದ್ರು. ಕಾರಲ್ಲಿ ಹೋಗೋಣ ಅಂತೇಳಿ ಅಪ್ಪನೇ ಹೋಗಿ ರೆಡಿಯಾಗಿ, ಅವರೇ ರೆಡಿಯಾಗಿದ್ದಾರೆ. ಶರ್ಟು ಪ್ಯಾಂಟ್ ಎಲ್ಲ ಹಾಕ್ಕೊಂಡು ಕೀ ತೊಗೊಳೋಕ್ಕೂ ಹೋಗಿದ್ದಾರೆ, ಕಾರ್ ಕೀ. ಅಮ್ಮ ಬೇಡ ಅಂದರೂ ಕೂಡ ನನಗೇನು ಆಗಿಲ್ಲ, ನಾನೇ ಡ್ರೈವ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದಾದಮೇಲೆ ಯಾಕೋ ಕೀ ತೊಗೊಳಕ್ಕೆ ಅಂತ ಹೋದಾಗ ಅವ್ರಿಗೆ ಸುಸ್ತು ಅನಿಸ್ತೋ ಏನೋ ಗೊತ್ತಿಲ್ಲ, ಬೇಡ ನನಗೆ ಯಾಕೋ ಸುಸ್ತಾಗ್ತಿದೆ, ಡ್ರೈವರ್ಗೆ ಬರೋಕ್ಕೆ ಹೇಳ್ಬಿಡೋಣ ಕಾರ್ ತೊಗೊಂಡು ಅಂತ ಹೇಳಿದ್ದಾರೆ. ಆವಾಗ ನಮ್ಮ ರಿಲೇಟಿವ್ ಲಾಸ್ಟ್ ಇಯರ್ ನನ್ನ ತಮ್ಮನ ಮದುವೆ ಆಯ್ತಲ್ಲ, ಅವನೇ ಡಾಕ್ಟರು. ಅವನಿಗೆ ಕಾಲ್ ಮಾಡಿದ ತಕ್ಷಣ ಅವನೇ ಕಾರ್ ಕಳಿಸ್ಕೊಟ್ಟಿದ್ದಾನೆ, ಡ್ರೈವರಿಗೆ ಕಳಿಸ್ಕೊಟ್ಟಿದ್ದಾನೆ. ಆವಾಗ ಅವನು ಮನೆ ಒಳಗೂ ಕಾರ್ ತೊಗೊಂಡು ಬರೋಕ್ಕೆ ಕೊಟ್ಟಿಲ್ಲ, ಹೊರಗಿಂದ ಬೀಗ ಹಾಕ್ಕೊಂಡು ಹೋಗಿರ್ತೀವಿ, ನೀವು ಇಲ್ಲೇ ಇರಿ ಅಂತೆಲ್ಲ ಹೇಳಿ ತೋರಿಸ್ಕೊಂಡು ಬಂದುಬಿಡ್ತೀವಿ ನಾವು ಅಂತ ಹೇಳಿ ಹೋದರು. ಆಮೇಲೆ ಅಲ್ಲಿ ಡ್ರೈವರ್ಗೂ ಕೂಡ ಕಾರ್ನ ಒಳಗೆ ತೊಗೊಂಡು ಬರೋಕ್ಕೆ ಕೊಟ್ಟಿಲ್ಲ, ನೀನು ಅಲ್ಲೇ ಇರು, ನಾನು ಅಲ್ಲಿಗೆ ಬರ್ತಾಯಿದ್ದೀನಿ ಅಂತ ಹೇಳಿ ಅಪ್ಪನೇ ಹೋಗಿ ಗೇಟ್ ಹೊರಗೆ ಹೋಗಿ ಕೂತ್ಕೊಂಡಿದ್ದಾರೆ. ಹೋಗುವಾಗ ಅಮ್ಮಂಗೆ ನೈಟೆಲ್ಲ ಆನ್ ಮಾಡಿರೋ ಲೈಟ್ಸ್ನೆಲ್ಲ ಕೂಡ ನೀನು ಆಫ್ ಮಾಡಿ ಬಾ, ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತಿದ್ಯಾ ಅಂತೆಲ್ಲ ಹೇಳಿದ್ದಾರೆ. ಆಮೇಲೆ ಅಲ್ಲಿ ಹೋಗಿ ಡ್ರೈವರ್ಗೂ ಕೂಡ ಕಾಫಿ ಆಯಿತಾ ಅಂತೆಲ್ಲ ಕೇಳಿದ್ದಾರೆ. ಅದಾದಮೇಲೆ ಕೂತ್ಕೊಂಡಿದ್ದಾರೆ ಕಾರಲ್ಲಿ. ಆಮೇಲೆ ಹಾಸ್ಪಿಟಲ್ ರೀಚ್ ಆಗೋವರೆಗೂ ಏನು ಜಾಸ್ತಿ ಮಾತಾಡಲಿಲ್ಲಂತೆ, ಸುಮ್ಮನೆ ಇದ್ರಂತೆ. ಅಮ್ಮ ಸುಸ್ತಾಗ್ತಿದೆ ಅಂದ್ರಲ್ಲ, ಅದಕ್ಕೆ ಸುಮ್ಮನೆ ಇದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಬೇರೆ ಏನೂ ಸಿಮ್ಟಮ್ಸ್ ಇಲ್ಲ, ಅವ್ರು ಒಂಚೂರು ಒದ್ದಾಡ್ತಾನೂ ಇರಲಿಲ್ಲಂತೆ. ಆಮೇಲೆ ಅಲ್ಲಿ ಹೋದಾಗ ECG ಮಾಡಿದ್ದಾರೆ. ECGಯಲ್ಲಿ ಸ್ವಲ್ಪ ವೇರಿಯೇಷನ್ ಇದೆ ಅಂತ ನನ್ನ ತಮ್ಮ ಹೇಳ್ದಂತೆ. ಆಮೇಲೆ ಆಕ್ಸಿಜನ್ ಲೆವೆಲ್ ಕೂಡ ಲೋ ಇದೆ, ತಕ್ಷಣ ನಾವು ಚಿತ್ರದುರ್ಗದ ಹಾಸ್ಪಿಟಲ್ಗೆ ಕಳಿಸ್ಬೇಕಾಗತ್ತೆ ಅಂತ ಹೇಳಿ ಆ್ಯಂಬುಲೆನ್ಸ್ಗೆಲ್ಲ ಕರೆದಿದ್ದಾರೆ. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪನೂ ಕೂಡ ಬಂದು ಬೇಗ ಬೇಗ ಆ್ಯಂಬುಲೆನ್ಸಲ್ಲಿ ನೀವು ಇದಕ್ಕೆ ಕರ್ಕೊಂಡೋಗಿ ಚಿತ್ರದುರ್ಗಕ್ಕೆ, ಅಲ್ಲಿ ನಾನು ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೀನಿ, ಅವರೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಆವಾಗ ಅಮ್ಮಂಗೆ ತುಂಬ ಗಾಬರಿ ಆಗೋಗಿದೆ. ಅಮ್ಮ ನನಗೆ ಕಾಲ್ ಮಾಡಿ, ನಾವು ಆ್ಯಂಬುಲೆನ್ಸಲ್ಲಿ ಚಿತ್ರದುರ್ಗಕ್ಕೆ ಹೋಗ್ತಿದ್ದೀವಿ, ಸ್ವಲ್ಪ ECGಯಲ್ಲಿ ವೇರಿಯೇಷನ್ ಬರ್ತಿದೆ ಅಂತ ಅಂತ ಅಂದರು. ಆಗ ನಾನು ತಕ್ಷಣ ಈಗ ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ ಅಂತೇಳಿ ನಾನು ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಮ್ಮ ಆಲ್ರೆಡಿ ಗಾಬರಿ ಆಗಿಬಿಟ್ಟಿದ್ದಾರೆ, ನಾನು ಗಾಬರಿ ಆದರೆ ಕೈಕಾಲು ಆಡಲ್ಲ, ಏನಾದರೂ ಮರೆಯೋದು, ಆಮೇಲೆ ಎಡವಟ್ಟು ಏನೇನೋ ಆಗ್ತಿರುತ್ತೆ ಅಂಥೇಳಿ ನಾನು ಸ್ಟ್ರಾಂಗಾಗೇ ಇದ್ದೆ. ತಕ್ಷಣ ಹಾಸ್ಪಿಟಲ್ಗೆ ತೊಗೊಂಡೋಗ್ಬೇಕಾಗಿರೋ ಐಟಮ್ಸ್ನೆಲ್ಲ, ಅಮ್ಮಂಗೆ ಒಂದು ಜೊತೆ ಬಟ್ಟೆ, ಅಪ್ಪಂದೊಂದು ಜೊತೆ ಬಟ್ಟೆ, ಅವರಿಬ್ರದ್ದು ಮೊಬೈಲ್ ಚಾರ್ಜರ್ಸ್ ಆಗಿರ್ಬೋದು, ಟೂತ್ ಬ್ರಷ್ಷು, ಟವಲ್ಸು ಎಲ್ಲನೂ ನೀಟಾಗಿ ಪ್ಯಾಕ್ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಹೇಳಿದ್ದಾರೆ, ನಮ್ಮ ಚಿಕ್ಕಮ್ಮಂಗೆ, ಅವ್ರ ಚಿಕ್ಕಮ್ಮ ಕೂಡ ನಮ್ಮ ಮನೆಗೆ ಬಂದರು, ನಾನು ಚರಿತು ಇಬ್ಬರೇ ಇದ್ದೀವಿ ಅಂತ. ಆಮೇಲೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ತಿರ್ಬೇಕಾದ್ರೆ ಅಮ್ಮ ಅಣ್ಣಂಗೆ ಫೋನ್ ಮಾಡಿ ಹೇಳಿದ್ದಾರೆ. ಅಣ್ಣನೂ ಕೂಡ ತುಮಕೂರಿಂದ ತಕ್ಷಣ ಕಾರ್ ತೊಗೊಂಡು ಹೊರಟಿದ್ದಾನೆ. ಅಮ್ಮ ನೀವಿಬ್ಬರೇ ಬರಬೇಡಿ, ಅಣ್ಣನೂ ಬರ್ತಾ ಇದ್ದಾನೆ, ಮನೆ ಹತ್ರ ಬರ್ತಾನೆ, ಬಂದಮೇಲೆ ನೀವು ಅಣ್ಣನ ಕಾರಲ್ಲೇ ಜೊತೆಯಲ್ಲೇ ಬಂದುಬಿಡಿ, ಮೂವರು ದುರ್ಗ ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳಿದ್ರು. ಆಯಿತು ಅಂತೇಳಿ ಅದೇ ಟೈಮ್ಗೆ ಚರಿತ್ಗೂ ಕೂಡ ನಾನು ಬೇಗ ಬೇಗ ರೆಡಿ ಮಾಡಿಸಿ ನಾನು ರೆಡಿ ಆಗಿಬಿಟ್ಟೆ. ಅದಾದಮೇಲೆ ಆಂಟಿ ಕೇಳ್ತಾನೆ ಇದ್ದೆ ನಾನು ನಮ್ಮ ಚಿಕ್ಕಮ್ಮಂಗೆ, ಫೋನ್ ಏನಾದರೂ ಬಂದಿತ್ತಾ ಹಾಸ್ಪಿಟಲಿಂದ ಬಂದಿತ್ತಾ ಅಂತ. ಇಲ್ಲ ಬಂದಿಲ್ಲ, ಬ್ಯುಸಿ ಇರಬೇಕೇನೋ ಅಂತ. ನಾನು ಆ್ಯಂಬುಲೆನ್ಸಲ್ಲಿ ನಾನು ಅಮ್ಮನ ಜೊತೆ ಹೋಗ್ಬೇಕಂತ ಅನಿಸ್ತು. ಬಟ್ ಅಮ್ಮಂಗೆ ಕೇಳಿದೆ ನಾನು, ಆ್ಯಂಬುಲೆನ್ಸಲ್ಲಿ ಯಾರಿದ್ದೀರಾ ಅಂದಾಗ ಕಿರಣ್ ಕೂಡ ನನ್ನ ಜೊತೆನೇ ಇದ್ದಾನೆ ಅಂತ ಹೇಳಿದ್ರು, ನನ್ನ ತಮ್ಮ ಕಿರಣ್. ಹೋಗಿ ಡಾಕ್ಟರೇ ಜೊತೆಯಲ್ಲಿ ಇರಬೇಕಾದ್ರೆ ನಾನಿರೋದಕ್ಕಿಂತ ಅವರಿರೋದೇ ವ್ಯಾಲ್ಯೂ ಜಾಸ್ತಿ. ಸೊ ಕಿರಣ್ ಇರ್ತಾನೆ, ನಾನು ಆಮೇಲೆ ಹೋಗಿ ಜಾಯ್ನ್ ಆಗ್ಬೋದು.
ಮತ್ತೆ
ಅಷ್ಟರಲ್ಲಿ ಏನಂದರು ಅಬ್ಬಬ್ಬ ಅಂದರು ಒಂದು ಸರ್ಜರಿ ಮಾಡ್ತಾರೆ, ರಿಕವರ್ ಆಗಿಬಿಡ್ತಾರೆ ಅಂತ ನಾನು ಎಲ್ಲದಕ್ಕೂ ಪ್ರಿಪೇರ್ ಆಗಿ ತುಂಬ ಸ್ಟ್ರಾಂಗ್ ಆಗಿದ್ದೆ.
ಹಾ, ಇಲ್ಲ ಅಮ್ಮ, ತೆಗಿತೀನಿ ತಾಳು.
ಆಮೇಲೆ ಅಮ್ಮ ಕಾಲ್ ಮಾಡಿ ಅಳ್ತಾಯಿದ್ರು. ಅಮ್ಮಂಗೂ ಅಳಬೇಡ, ನಾವೆಲ್ಲ ಬರ್ತಾಯಿದ್ದೀವಿ ಅಂತ ಕೂಡ ಹೇಳಿದ್ರು. ಆಮೇಲೆ ಹಾಸ್ಪಿಟಲ್ ರೀಚ್ ಆಗೋಕ್ಕೆ ಇನ್ನೊಂದು 5 ನಿಮಿಷ ಇದೆ ಅಂದಾಗ ಅಪ್ಪ ಎದ್ದೇಳೋದು ಕೂತ್ಕೊಳ್ಳೋದು ಮಾಡ್ತಿದ್ರಂತೆ.
ನಾವು ತಿಂತೀವಿ ಬಿಟ್ಟ, ನಿನಗೆ ಎರಡು ಹೋಳಿಗೆ.
ಆ್ಯಂಬುಲೆನ್ಸು ಫುಲ್ ಫಾಸ್ಟಾಗೇ ಹೋಗ್ತಿತ್ತಂತೆ, ಬೇಗ ರೀಚ್ ಆಗಬೇಕು, ಟೈಮ್ ಇಲ್ಲ ಅಂತೇಳಿ. ಆವಾಗ ಅಪ್ಪ ಹಿಂಗೆ ಎದ್ದು ಕಣ್ಬಿಟ್ಟು ಅಮ್ಮಂಗೆ ನೋಡಿ ಮತ್ತೆ ಹಿಂಗೆ ಕಣ್ಣು ಮುಚ್ಚಿ ಮಲ್ಕೊಂಡಿದ್ದಷ್ಟೇ. ಅದಾದಮೇಲೆ ಅಪ್ಪ ಮತ್ತೆ ಕಣ್ಣು ಬಿಡಲೇ ಇಲ್ಲ ಅಂತ ಅಮ್ಮ ಹೇಳ್ತಾಯಿದ್ರು. ಅದನ್ನು ಕೇಳಿದ್ರೆ, ಅದ್ರ ಬಗ್ಗೆ ಹೇಳಿದ್ರೆ ಈಗಲೂ ತುಂಬ ಬೇಜಾರಾಗುತ್ತೆ.
ಬನ್ನಿ ಬೆಟು, ಈ ಕಡೆ ಬನ್ನಿ, ಶೀಪ್ ಬರುತ್ತೀಗ ಫಾಸ್ಟಾಗಿ.
ಬಟ್ CPR ಎಲ್ಲ ಕೊಟ್ಟಿದ್ದ ಕಿರಣ್ ಆ್ಯಂಬುಲೆನ್ಸಲ್ಲೇ. ಆಕ್ಸಿಜನ್ ಮಾಸ್ಕ್ ಎಲ್ಲ ಹಾಕಿದ್ರಿಂದ ಅಪ್ಪಂಗೆ ಏನು ಲಾಸ್ಟಿಗೆ ಏನು ಮಾತಾಡೋಕ್ಕಾಗಲಿಲ್ಲ. ಅವ್ರಿಗೇನು ಫೀಲ್ ಆಗ್ತಿತ್ತು ಏನು ಅಂತಲೂ ಅವ್ರ ಪಾಪ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ಮೇಲೂ ಕೂಡ ಅವರು ತುಂಬ ಟ್ರೈ ಮಾಡಿದ್ದಾರೆ, ಶಾಕ್ ಥರ ಎಲ್ಲ ಏನೇನೋ ಕೊಡ್ತಾರಲ್ಲ, ಅದರಿಂದ ಏನಾದರೂ ವಾಪಸ್ ಬರ್ಬೋದೇನೋ ಅಂತ.
ಟಕ್ ಟಕ್ ಮಾಡಿ ಕೋಲು. ಹೌದಾ?
ಬಟ್ ಏನು ಮಾಡಿದ್ರೂ ವಾಪಸ್ ಬ್ರೆತ್ ಬರಲೇ ಇಲ್ಲ ಅಂತೆ. ಸೊ ಅಲ್ಲಿ ಆಮೇಲೆ ಅಮ್ಮ ನಮಗೆಲ್ಲ ಕಾಲ್ ಮಾಡಿ ಹೇಳಿದಾಗ ನಂಬೋಕ್ಕೆ ಆಗಲಿಲ್ಲ ನಮಗೆ. ನೀವೇನು ಬರಬೇಡಿ ಹಾಸ್ಪಿಟಲ್ಗೆ, ನಾವೇ ವಾಪಸ್ ಬರ್ತಾಯಿದ್ದೀವಿ ಅಂತ ಹೇಳಿದ್ರು. ನಮ್ಮ ಲಾಸ್ಟ್ ಫ್ಯೂ ಡೇಸು ಅಪ್ಪನ ಜೊತೆನೇ ಕಳೆಯೋಕ್ಕೆ ಟೈಮ್ ಸಿಕ್ತಲ್ಲ, ಅದೇ ನಮ್ಮ ಪುಣ್ಯ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ.
ಕೆಳಗೆ ನೆಲದ ಮೇಲೆ ಕುಟ್ಟಿ, ನೆಲದ ಮೇಲೆ.
ಹಾಗೆ ಈ ವ್ಲಾಗಲ್ಲಿ ನಾನು ಕೆಲವು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ.
ಎಬ್ಸಿದ್ರಾ?
ನಾವು ಲಾಸ್ಟ್ ಫ್ಯೂ happy moments ಅಪ್ಪ ಹೋಗೋಕ್ಕೂ ಮುಂಚೆ ಅಪ್ಪ ಚಿಮ್ನಿ ಬುಕ್ ಮಾಡಿದ ಮೂಮೆಂಟ್ ಆಗಿರ್ಬೋದು. ಹಾಗೆ ಚರಿತಿಗೆ ಸೈಕಲಲ್ಲಿ ಆ ಅಪ್ಪನ ಹತ್ಸೋದು ಕಲ್ಸೋಕ್ಕೆ ಟ್ರೈ ಮಾಡಿ ಮಾಡಿ ಕೊನೆಗೂ ಅವರು ಹತ್ಸೋದು ಕಲ್ತ ಮೇಲೆ ನೋಡು ಅಂತ ಕರೆದು ನನಗೆ ತೋರಿಸಿ ವೀಡಿಯೋ ಮಾಡು ಅಂತೆಲ್ಲ ಹೇಳಿದರು.
ಕ್ಯಾಟ್ ಅಂದ್ರೆ ಇಷ್ಟನಾ ನಿಮಗೆ? ಮುಟ್ಸ್ ಸರಿ, ಜೂಲ ಜೂಲ ಮಾಡಿ.
ಆಮೇಲೆ ಅಮ್ಮನೂ ಚರಿತು ಇಬ್ಬರು ಖುಷಿಯಾಗಿ ಜೋಕಾಲಿ ಮೇಲೆ ಕೂತ್ಕೊಂಡು ಆಟ ಆಡ್ತಿರೋದು, ಚರಿತಿಗೆ ಜೋಕಾಲಿಯಲ್ಲಿ ಹಾಕಿ ತೂಗ್ತಿರೋದು, ಇದೆಲ್ಲ ನಮ್ಮ happy ದಿನಗಳೆಲ್ಲ ಮುಗ್ದೋಯ್ತು. ಇನ್ನು ಮುಂದೆ ನಮ್ಮ ಲೈಫ್ ಇದೇ ಥರ ಇರೋದಿಲ್ಲ.
ಏನೇ ಆದರೂ ಸ್ಟ್ರಾಂಗ್ ಆಗಿರಬೇಕು ಅಂತ ಡಿಸೈಡ್ ಮಾಡಿ ನಾವು ಲೈಫ್ನ ಮುಂದೆ ತೊಗೊಂಡು ಹೋಗ್ಬೇಕಷ್ಟೇ.
ರೀ, ನಿಮಗೆ ಸ್ವಲ್ಪ ಎದೆಯವರು ಕಡಿಮೆ ಆಯ್ತಾ? ಮಜ್ಜಿಗೆ ಐತೆ ಇನ್ನೊಂದು ಕಪ್ಪು.
ಮಲ್ಕೊಳ್ಳಿ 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 ಬಿಟ್ಟು.
ಅದು ಮಲ್ಕೊಳ್ಳೋದು ಇಷ್ಟ ಇಲ್ವಲ್ಲ ಬೆಟ್ಟ, ಅದಕ್ಕೆ.
ಇದು ಕೊಡ್ಲಾ? ದಿಂಬು ದಿಂಬು ಕೊಡ್ಲಾ?
ಹ್ಞೂ, ಸೋಯರ್ ಇಷ್ಟ ಚೆನ್ನಿ ರೀ, ಅವನಿಗೆ ಗೊತ್ತಾಗಲ್ಲ. ಸೋಯರ್ ಇಷ್ಟ ಚೆನ್ನಿ.
ದಿಂಬು ಕೊಟ್ಟು ಕೊಡೋಣ ಸುಮ್ಮನೆ. ಇಲ್ಲಿ ನೋಡ್ಬಿಟ್ಟು
ಅಕ್ಕಿ ಆಂಟಿ ಹೋಗ್ಬೇಕಾದ್ರೆ ನಿನಗೆ ಹೇಳಿ ಹೋಗ್ತಾರೆ.
ಪೆಡಲ್ ಮಾಡಿ, ಪೆಡಲ್ ಮಾಡಿ, ಇನ್ನೂ ಪೆಡಲ್ ಮಾಡಿ.
ಸರಿತು. ಹಾ, ಇನ್ನು ಸ್ವಲ್ಪ ಸ್ಟೇರ್ಸ್ ಮೇಲೆ ಅಂತೆ, ಸ್ಟೇರ್ಸ್ ಅನ್ಕೊಂಡ್ಬಿಟ್ಟಿದ್ದಾನೆ ಅದು ಬಗ್ಗಂತಂತೆ. ಬಿಟ್ಟು ದೂರದಿಂದಾನೇ ಫಾಸ್ಟಾಗಿ ಹೋಗ್ಬಿಟ್ರೆ ಮೇಲೆ ಹೋಗ್ಬಿಡ್ಬೋದು. ಈಗ ಹೆಂಗ್ ಫಾಸ್ಟ್ ಹೋಗ್ತಾರೆ ನೋಡು charith ಒಬ್ಬರೇ. ನೀವು ದೂಕದ್ ಬೇಡ, charith ಒಬ್ಬರೇ ಹೋಗ್ತಾರೆ.
ಬರಲ್ಲ ಬರಲ್ಲ
ನೀನು ಅಕ್ಕಿ ಅನ್ಬೇಡ ಅಕ್ಕಿತ.
ಬರಲ್ಲ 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 ಬರಲ್ಲ. ವಾರಂಟಿ ಕಾರ್ಡ್ ಅದರಲ್ಲೇ ಇರುತ್ತಾ?
ವಾರಂಟಿ ಕಾರ್ಡ್ ಇದೆ.